Good evening friends. ಈಗಿನ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಕನ್ನಡದಲ್ಲಿ ಅರ್ಥಗಳನ್ನು ಕೂಡ ಕಲಿಯೋಣ, ತಿಳಿಯೋಣ. ಈ ಹೊತ್ತಿನ ಮೊದಲನೇ ವರ್ಡು 2830 ಇದೆ. ಗ್ರ್ಯಾಂಟ್, GRANT, grant ಅಂದರೆ ಮಂಜೂರು ಮಾಡುವಂತಾಗುತ್ತೆ. 2831 choose, CHOOSE, choose ಅಂದರೆ ಆಯ್ಕೆ ಮಾಡುವಂತಾಗುತ್ತೆ. ನಂತರ ಟೆಲ್, 2832 ಇದೆ. TELL, tell ಅಂದರೆ ಹೇಳುವಂತಾಗುತ್ತೆ. 2833 time, TIME, time ಅಂದರೆ ಸಮಯ ಅಂತ ಆಗುತ್ತೆ. 2834 rather, RATHER, rather ಅಂದರೆ ಬಿಟ್ಟು. ರಾದರು ಉಪಯೋಗ ಮಾಡೋದು ಯಾವುದಾದ್ರು ಎರಡು ವಸ್ತುಗಳನ್ನು ಉಪಯೋಗ ಮಾಡೋಕ್ಕಾದ್ರೆ ಒಂದು ವಸ್ತುವನ್ನು ಬಿಟ್ಟು ಇನ್ನೊಂದು ಮಾಡ್ಬೇಕಂತ ಹೇಳಾಗುತ್ತೆ. ಒಂದು ವಸ್ತುವನ್ನು ಬಿಟ್ಟು ಇನ್ನೊಂದು ವಸ್ತುವನ್ನು ಉಪಯೋಗ ಮಾಡೋಂತಾಗುತ್ತೆ. ಆವಾಗ ನಾವು ರಾದರ್ ಯೂಸ್ ಮಾಡಬೇಕು. ಇಲ್ಲಿವರೆಗೂ ನಾನು 2834 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಗಳು, ಕನ್ನಡದ ಅರ್ಥಗಳನ್ನು ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಕನ್ನಡದಲ್ಲಿ ಅರ್ಥಗಳನ್ನು ಕಲ್ಕೊಳ್ಳೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much, bye, take care, see soon.